ನನ್ನ ಜೀವನದ ಒಂದು ಅತ್ಯಂತ ಒಳ್ಳೆಯ ದಿನ ಅಂತೇಳಿ ನಾನು ಭಾವಿಸ್ಕೊಳ್ತೇನೆ. ಕಾರಣ ಏನು ಅಂತಂದ್ರೆ, ಕಳೆದ 12 ವರ್ಷಗಳ ಹಿಂದೆ ನಾನು ಪ್ರಾರಂಭ ಮಾಡಿದಂತಹ ಈ ಒಂದು ರಾಜೇನಹಳ್ಳಿಯ ಗ್ರಾಮದ ಅಭಿವೃದ್ಧಿ ಕಾರ್ಯಗಳು ಇಂದಿಗೆ ಪೂರ್ಣಗೊಳ್ತಾ ಇರ್ತಕ್ಕಂಥ ಒಂದು ದಿನ. ಜೊತೆಗೆ ತನ್ನ ಕಳೆದ 12 ವರ್ಷಗಳಿಂದ ನಾನು ಏನೋ ಒಂದು ಈ ಅಭಿವೃದ್ಧಿ ಕಾರ್ಯವನ್ನ ಮಾಡಲೇಬೇಕು, ಈ ರಾಜೇನಹಳ್ಳಿಯನ್ನ ಮಂಡ್ಯ ಜಿಲ್ಲೆಯಲ್ಲಿಯೇ ಒಂದು ಮಾದರಿ ಗ್ರಾಮವನ್ನಾಗಬೇಕು ಅಂತಕ್ಕಂಥ ಒಂದು ಸದುದ್ದೇಶವನ್ನು ಒಂದು ಇಟ್ಕೊಂಡು ಏನೋ ಅವತ್ತು ಈ ಒಂದು ಅಭಿವೃದ್ಧಿ ಕಾರ್ಯಗಳನ್ನು ಪ್ರಾರಂಭ ಮಾಡಿದೆ. ಅದು ಕಳೆದ ಶನಿವಾರ ಮೊನ್ನೆ ಊರಿನಲ್ಲಿ ದೀಪವನ್ನು ಹಚ್ಚುವುದರ ಮೂಲಕ, ಅಂದರೆ ಬೆಳಗುವುದರ ಮೂಲಕ ನನ್ನ ಅಭಿವೃದ್ಧಿ ಕಾರ್ಯ ಮುಕ್ತಾಯವಾಗಿದೆ. ಬಂಧುಗಳೇ, ಈ ಒಂದು ಪತ್ರಿಕಾಗೋಷ್ಠಿಗೆ ನಮ್ಮ ಬೂಕನಕೆರೆ ಹೋಬಳಿಯ ಅಂತಕ್ಕಂಥ ಒಂದು ಪುಸ್ತಕ, ರಾಜೇನಹಳ್ಳಿ ಅಭಿವೃದ್ಧಿಗೆ ಸಂಬಂಧಪಟ್ಟಂತಹ ಒಂದು ಪುಸ್ತಕ ಏನು ರಿಲೀಸ್ ಆಗ್ತಾ ಇದೆ, ಇದಕ್ಕೆ ಕಾರಣಕರ್ತರು ನಮ್ಮ ಸ್ನೇಹಿತರಾದಂತಹ ಸನ್ಮಾನ್ಯ ಶ್ರೀ ಅರುಣ್ ನಾಯಕ್ ಅವರು. ಇವರು ಮೈಸೂರಿನಲ್ಲಿ ನೆಲೆಸಿ ಗರುಡ ಪ್ರೇಮ ಅಂತಕ್ಕಂಥ ಒಂದು ಮಾಸಿಕ ಪತ್ರಿಕೆಯನ್ನು ನಡೆಸ್ತಾ ಅದರ ಮಾಲೀಕರು ಸಹ ಆಗಿದ್ದಾರೆ. ಇವತ್ತು ಈ ಒಂದು ಪುಸ್ತಕ ಬಿಡುಗಡೆ ಆಗಬೇಕಾದ್ರೆ ಪ್ರಮುಖವಾದಂತಹ ಪ್ರೇರಣೆ ನನಗೆ ಸನ್ಮಾನ್ಯ ಶ್ರೀ ಅರುಣ್ ನಾಯಕ್ ಅವರು. ಕಾರಣ ಏನು ಅಂತಂದ್ರೆ, ಆಕಸ್ಮಿಕವಾಗಿ ಒಂದು ದಿನ ನನ್ನ ಮನೆಗೆ ಬಂದರು. ಬಂದಂತಹ ಸಂದರ್ಭದಲ್ಲಿ ಈ ಗ್ರಾಮದ ಅಭಿವೃದ್ಧಿಗೆ ಸಂಬಂಧಪಟ್ಟಂತ ಒಂದು ಚರ್ಚೆಯನ್ನ ನಾನು ಮತ್ತೆ ನಮ್ಮ ಅರುಣ್ ನಾಯಕ್ ಅವರು ಮಾಡ್ತಾ ಇದ್ವಿ. ಆಗ ನೋಡಿ ಅರುಣ್ ನಾಯಕ್ ಜಿ, ನನ್ನ ಗ್ರಾಮವನ್ನ ಹಿಂದೆ ಈ ರೀತಿ ಇತ್ತು, ಇಂಥ ಗ್ರಾಮವನ್ನ ಕಳೆದ 13 ವರ್ಷಗಳಿಂದ ಹಂತ ಹಂತವಾಗಿ 14 ಜನ ವಿಧಾನ ಪರಿಷತ್ ಸದಸ್ಯರು, ಇಬ್ರು ಲೋಕಸಭಾ ಸದಸ್ಯರು, ಇಬ್ರು ರಾಜ್ಯಸಭಾ ಸದಸ್ಯರು, ಇಬ್ರು ವಿಧಾನಸಭಾ ಸದಸ್ಯರು, ಒಟ್ಟು ಎಲ್ಲ ನನ್ನ ಮುಖಂಡರುಗಳು ನನಗೆ ತುಂಬಾ ಆಪ್ತರಾಗಿದ್ರು. ಅವರೆಲ್ಲರೂ ಸಹ ನನಗೆ ಏನಾದರೂ ನಿನಗೆ ಮಾಡ್ತೇವೆ ಮಾಡ್ತೇವೆ ಅಂತಕ್ಕಂಥ ಒಂದು ಆಶ್ವಾಸನೆಯನ್ನು ಕೊಡ್ತಾ ಇದ್ರು. ನಾನು ಅವ್ರಿಗೊಂದು ಮಾತು ಹೇಳಿದೆ, ನನಗೋಸ್ಕರ ವೈಯಕ್ತಿಕವಾಗಿ ನಮ್ಮ ಪಕ್ಷದಿಂದ ಆಗಲಿ ನೀವೇ ಆಗಲಿ ಏನು ಮಾಡೋ ಅವಶ್ಯಕತೆ ಇಲ್ಲ, ನಾನು ನನ್ನ ಊರನ್ನ ಅಭಿವೃದ್ಧಿಯನ್ನ ಪಡಿಸ್ಬೇಕು ಅಂತಕ್ಕಂಥ ಒಂದು ಉತ್ಕಟವಾದಂಥ ಮನಸ್ಸು ನನ್ನಲ್ಲಿದೆ. ನನ್ನೂರ ಅಭಿವೃದ್ಧಿಗೆ ತಾವು ಅನುದಾನ ನೀಡಿದ್ರೆ ನನಗೆ ಒಳ್ಳೇದು ಮಾಡ್ದಂಗೆ ಆಗುತ್ತೆ ಅಂತಕ್ಕಂಥ ಒಂದು ವಿಶ್ವಾಸದ ಮಾತುಗಳನ್ನು ಅವರಲ್ಲಿ ಹೇಳಿದೆ.
ನಮ್ಮ ಒಬ್ಬ ವಿಧಾನ ಪರಿಷತ್ ಸದಸ್ಯರು 2 ಲಕ್ಷವನ್ನ ಕೊಟ್ಟರು. 2 ಲಕ್ಷ, 2 ಲಕ್ಷವನ್ನ ನಾನು ನನ್ನ ಊರಿಗೆ ಅಭಿವೃದ್ಧಿ ಕೆಲಸಕ್ಕೆ ಪಡ್ತಾ ಬರಬೇಕು ಅಂತಂದ್ರೆ ಅವ್ರಿಗೆ 10 ಸಲ ಕಾಲ್ ಕಟ್ಟಬೇಕು, 25 ಒಂದು ಗ್ರಾಂಟ್ ಅನ್ನ ತರಬೇಕು ಅಂತಂದ್ರೆ ಎಷ್ಟು ಕಷ್ಟ ಇದೆ ಅಂತೇಳಿ ನೀವೆಲ್ಲರೂ ಅನುಭವ ಇದ್ದೀರಿ, ನಿಮಗೆ ಗೊತ್ತಿದೆ. ಅಂತಂದ್ರೆ ಇವತ್ತು ಆ ಒಂದು ಅಭಿವೃದ್ಧಿ ಕಾರ್ಯಗಳು ರಾಜೇನಹಳ್ಳಿನಲ್ಲಿ ಏನೇನು ಆಗಿದೆ ಅಂತಕ್ಕಂಥದ್ದನ್ನ ನೀವು ಎಲೆಮರೆ ಹಿಂದೆ ಕುಳಿತುಕೊಬಿಡಿ ಕುಮಾರಣ್ಣ, ಇಷ್ಟೊಂದು ಕೆಲಸವನ್ನ ನೀವು ಮಾಡಿದಿರಿ, ಇದು ಪ್ರಚಾರಕ್ಕೆ ಬರಬೇಕು ನೀವು ಮಾಡಿರ್ತಕ್ಕಂಥ ಕೆಲಸ. ಯಾಕೆಂದ್ರೆ ಇವರ ತತ್ವ ಆದರ್ಶನ ಪಾಲಿಸ್ತೀನಿ ಅಂತ ಹೇಳ್ತೀರಿ. ಯಾಕೆಂದ್ರೆ ಗ್ರಾಮ ಅಭಿವೃದ್ಧಿ ಆದ್ರೆ ದೇಶ ತಾನಾಗೆ ಅಭಿವೃದ್ಧಿ ಆಗ್ತದೆ ಅಂತಕ್ಕಂಥ ಒಂದು ತತ್ವ ಸಿದ್ಧಾಂತವನ್ನು ಅಳವಡಿಸ್ಕೊಂಡಿದ್ದೀರಿ. ದಯಮಾಡಿ ನೀವು ಮಾಡಿರ್ತಕ್ಕಂಥ ಈ ಒಂದು ಅಭಿವೃದ್ಧಿ ಕೆಲಸಗಳನ್ನ ನೀವು ಪುಸ್ತಕದ ರೂಪದಲ್ಲಿ ಹೊರತಂದ್ರೆ ಒಂದು ಬೆಳಕನ್ನ ಚೆಲ್ದಂಗ ಆಗುತ್ತೆ ಅಂತಕ್ಕಂಥ ಒಂದು ಅಭಿಪ್ರಾಯವನ್ನ ವ್ಯಕ್ತಪಡಿಸಿದ ಹಿನ್ನೆಲೆಯಲ್ಲಿ ಇವತ್ತು ಈ ಒಂದು ಪತ್ರಿಕಾಗೋಷ್ಠಿಯನ್ನ ಕರೆದಿದ್ದೇವೆ. ಜೊತೆಗೆ ಈ ಪತ್ರಿಕಾಗೋಷ್ಠಿನಲ್ಲಿ
ನಮ್ಮ ಕುಮಾರಣ್ಣ ಅವರು ಅಂತ ಹೇಳಿದ್ರು. ಅವಾಗ ನಂಗೆ ಶಾಕ್ ಆಯಿತು, ನಿಜನಾ ಸರ್ ಅಂತ. ಹ್ಞೂ ಕಣಪ್ಪ, ಅವ್ರು ಯಾರಿಗೂ ಗೊತ್ತಾಗ್ತಿಲ್ಲ, ಅಷ್ಟು ಅಭಿವೃದ್ಧಿ ಮಾಡಿಸಿದ್ದಾರೆ ಆ ಊರಿಗೆ, ಗ್ರಾಮಸ್ಥರಿಗೆ. ನೋಡು, ಒಬ್ಬ ಮನುಷ್ಯ ಒಂದು ಊರ ಮೇಲೆ ಆಸಕ್ತಿ ತೋರಿದಾಗ ಯಾವ ರೀತಿ ಒಂದು ಗ್ರಾಮನ ಅಭಿವೃದ್ಧಿ ಮಾಡಕ್ ಕಾರಣ ಆಗ್ತಾರೆ ನೋಡು ಅನ್ನೋ ಒಂದು ಅಭಿಪ್ರಾಯದಲ್ಲಿ ನಮಗೆ ಹೇಳಿದ್ರು. ಸರಿ ಅಂತ ಅಂದ್ಬಿಟ್ಟು ನಾನು ಬಹಳ ಸೈಲೆಂಟು. ಆಮೇಲೆ ಎಲ್ರೂ ಬ್ರದರ್ ಬ್ರದರ್ ಅಂತ ಮಾತಾಡಿಸ್ತಾ ಇದ್ರು. ಆಮೇಲೆ ಎಲ್ರಿಗೂ ಸಹ ಒಳ್ಳೆ ರೀತಿನೇ ಅಭಿಪ್ರಾಯದಲ್ಲಿ ಎಲ್ಲರನ್ನೂ ಮಾತಾಡಿಸ್ತಾ ಇದ್ರು. ನಾನು ಇದೇ ಯೋಚನೆ ಮಾಡಿ, ಇವ್ರ ಸಾಧನೆಗಳು ಇವ್ರು ಯಾಕೆ ಹೇಳ್ಕೊತಾ ಇಲ್ಲ, ಇವ್ರು ಯಾಕೆ ಹೇಳ್ಕೊತಾ ಇಲ್ಲ ಅನ್ನೋ ಒಂದು ಅಭಿಪ್ರಾಯದಲ್ಲಿ ಇವ್ರನ್ನ ನೇರವಾಗಿ ಭೇಟಿ ಮಾಡಿದೆ, ಮುಕ್ತವಾಗಿ ಮಾತಾಡಿದೆ. ಸರ್, ದಯವಿಟ್ಟು ಕ್ಷಮೆ ಇರಲಿ, ನನಗೆ ಒಂದು 10 ನಿಮಿಷ ನಿಮ್ಮೊಂದು ಟೈಮ್ ಬೇಕು, ನಾನು ಮಾತಾಡ್ದೆ. ಆಯ್ತು ಬಾ ಬ್ರದರ್ ಮನೆಗೆ ಅಂತ ಕರೆದ್ರು. ಹೋದೆ, ಏನ್ ಬ್ರದರ್ ಅಂತ ಕೇಳಿದ್ರು. ಸರ್, ನನಗೆ ನಿಮ್ಮ ಊರು ಗ್ರಾಮ ನೋಡ್ಬಿಟ್ಟು ನನಗೆ ಬಹಳ ಇಷ್ಟ ಆಯ್ತು. ಯಾವ ರೀತಿ ನೀವು ಇದೆಲ್ಲ ಅಭಿವೃದ್ಧಿ ಮಾಡಿಸಿದ್ರಿ, ಹೇಗೆ ಇದು ಮಾಡಿದ್ರಿ, ನಿಮ್ ಸ್ವಂತ ದುಡ್ಡೇನಾರ ಖರ್ಚು ಮಾಡಿ ಮಾಡಿದ್ರ ಅನ್ನೋ ಒಂದು ಅಭಿಪ್ರಾಯದಲ್ಲಿ ಎಲ್ಲ ನಾನು.
3-14 ವರ್ಷದಿಂದ ನಾವು ಈ ಕೆಲಸ ಕಾರ್ಯಗಳನ್ನು ಮಾಡ್ತಾ ಬಂದಿದ್ದೇವೆ. ಗ್ರಾಮ ಪಂಚಾಯತಿ ಸ್ಥಳೀಯ ಆಡಳಿತದ ಗ್ರಾಮ ಪಂಚಾಯತಿ ಮುಖಂಡರಾಗಿರ್ಬೋದು, PDO ಆಗಿರ್ಬೋದು, ಅಥವಾ ನಮ್ಮ ಗ್ರಾಮದಿಂದ ಎಲೆಕ್ಟ್ ಆಗಿರ್ತಕ್ಕಂಥ ಗ್ರಾಮ ಪಂಚಾಯತಿ ಸದಸ್ಯರಾಗಿರ್ಬೋದು, ಅವ್ರಿಗೆ ನಾನು ಮನವಿ ಏನ್ ಮಾಡ್ಕೊಂಡೆ ಅಂತಂದ್ರೆ, ನೀವು ನಮ್ಮ ಗ್ರಾಮಕ್ಕೆ ಏನು ಮಾಡೋಂಥ ಅವಶ್ಯಕತೆ ಇಲ್ಲ. ಈಗ ಏನು ಅಭಿವೃದ್ಧಿ ಕಾರ್ಯ ಆಗಿದೆ, ಆ ಡ್ರೈನೇಜನ್ನ ಕ್ಲೀನ್ ಮಾಡ್ಕೊಳ್ಳಿ, ಅಕ್ಕಪಕ್ಕ ಬೆಳೆದಿರ್ತಕ್ಕಂಥ ಈ ಗಿಡ ಗೆಂಟೆಗಳನ್ನ ಕ್ಲೀನ್ ಮಾಡ್ಕೊಂಡು ಬಿಟ್ರೆ ಸಾಕು, ನನ್ನ ಗ್ರಾಮ ಅಭಿವೃದ್ಧಿ ಆಗ್ತದೆ ಅಂತ ಅಂದ್ಬಿಟ್ಟು ಅವ್ರಿಗೆ ಮನವಿಯನ್ನ ಹತ್ತಾರು ಬಾರಿ ಮಾಡಿದ್ದೇನೆ. ಆದ್ರೆ ನಿರ್ವಹಣೆ ಕೊರತೆ ಇದೆ.
ಈಗ ನಾನು PDO ಇದು ಗೀತಾ ಅಂತೇಳಿ ಗಂಜಿಗೆರೆ ಗ್ರಾಮ ಪಂಚಾಯತಿ PDO ಇದ್ದಾರೆ, ಗ್ರಾಮ ಪಂಚಾಯತಿ ಅಭಿವೃದ್ಧಿ ಅಧಿಕಾರಿಗಳು, ಅವ್ರ ಮನವಿಯನ್ನ ಮಾಡಿದ್ದೇನೆ. ಯಾಕೆಂದ್ರೆ 11ನೇ ತಾರೀಕು ಇವತ್ತು ನಮ್ಮ ಕಾಲಭೈರವೇಶ್ವರ ದೇವಸ್ಥಾನದ ಉದ್ಘಾಟನೆ ಆಗ್ತಾ ಇದೆ. ಅದಕ್ಕೆ ಈ ರಾಜ್ಯದ ಮೂಲೆ ಮೂಲೆಗಳಿಂದ ಭಕ್ತರು ಆಗಮಿಸ್ತಾ ಇದ್ದಾರೆ, ಸಂತರುಗಳು ಬರ್ತಾ ಇದ್ದಾರೆ, ರಾಜಕೀಯ ಮುಖಂಡರುಗಳು ಬರ್ತಾ ಇದ್ದಾರೆ. ಅವ್ರು ಬಂದಂತ ಸಂದರ್ಭದಲ್ಲಿ ಗ್ರಾಮದಲ್ಲಿ ಅಶುಚಿತ್ವಾಗಿ ಕಾಣಬಾರ್ದು, ದಯಮಾಡಿ ಇದೆಲ್ಲವನ್ನು ಸಹ ನೀವು ಸ್ವಚ್ಛಗೊಳಿಸಬೇಕು, ಕ್ಲೀನ್ ಮಾಡಬೇಕು ಅಂತಕ್ಕಂಥ ಒಂದು ಮನವಿಯನ್ನು ಸಹ ನಾವು ಮಾಡಿಕೊಂಡಿದ್ದೇವೆ. ಈಗೇನು ಅಂತಂದ್ರೆ ನಮ್ಮ ಒಂದು ಗ್ರಾಮ ಈಗೇನು ನಿನ್ನೆ ಶನಿವಾರ ಸನ್ಮಾನ್ಯ ಶ್ರೀ ವಿವೇಕಾನಂದರವರು ವಿಧಾನ ಪರಿಷತ್ ಸದಸ್ಯರು ಅವರ ಅನುದಾನದಲ್ಲಿ ಒಂದು ಐಮಾಸ್ ಲೈಟನ್ನ ಮಾಡಿದ್ವಿ ಮಂಜಣ್ಣ. ಆ ಐಮಾಸ್ ಲೈಟನ್ನ ಉದ್ಘಾಟನೆ ಮಾಡಿ ಊರಿಗೆ ಒಂದು ಬೆಳಕನ್ನ ನೀಡೋದ್ರ ಮೂಲಕ ಕಳೆದ 12 ವರ್ಷಗಳಿಂದ ಏನು ಪ್ರಾರಂಭ ಮಾಡಿದೆ ಅದನ್ನ ಮುಕ್ತಾಯಗೊಳಿಸಿದ್ದೇನೆ. ಕಾಕತಾಳೀಯ ಏನು ಅಂತ ಅಂದ್ರೆ ಕಳೆದ
50,000 ಅನುದಾನವನ್ನು ಪಡ್ಕೊಂಡಿದ್ದಾರೆ. ಇರ್ಬೋದು, ಯಾವುದೋ ಒಂದು ಕಾರ್ಯಕ್ರಮದಲ್ಲಿ ನೇರವಾಗಿ ಒಂದು 2-3 ಕೋಟಿ ಅನುದಾನ ಆಗಿ ಆ ಗ್ರಾಮದ ಡೆವಲಪ್ಮೆಂಟ್ಸು ಸಪ್ರೇಟ್ ಕ್ವಶನ್. ಆದರೆ ಎಲ್ಲರನ್ನೂ ಮನವೊಲಿಸಿ ಎಲ್ಲರೂ ನಮ್ಮ ಗ್ರಾಮಕ್ಕೆ ಬೇಕಾದಂಥ ಅವಶ್ಯಕ ಮೂಲಭೂತ ಸೌಕರ್ಯಗಳ ಕಡೆಗೆ ಒತ್ತು ಕೊಟ್ಟು ಕೆಲಸ ಮಾಡೋದು ವಿರಳ. ಅಂಥದ್ರಲ್ಲಿ ನಮ್ಮ ಕುಮಾರಸ್ವಾಮಿ ಅವರು ಮಾಡಿದ್ದಾರೆ. ಇದೊಂದು ಅದು ಅವ್ರ ಗ್ರಾಮದ ಬಗ್ಗೆ, ಅವರು ಬೆಳೆದಂಥ ಒಂದು ಹಳ್ಳಿ ಬಗ್ಗೆ ಇರುವಂಥ ಕಾಳಜಿಯನ್ನು ತೋರಿಸಿದೆ. ಜೊತೆಗೆ ಅವರು ಮಾಡಿದ ಕೆಲಸಕ್ಕೆ ಅವರ ಮಿತ್ರರಾದಂಥ ನಾಯಕ್ರವರು, ಅರುಣ್ ನಾಯಕ್ ಅವರು ಸಾಧನೆಯ ಹಾದಿಯಲ್ಲಿ ಅಭಿವೃದ್ಧಿಯ ತೋರಣ ಎಂಬ ಒಂದು ಪುಸ್ತಕವನ್ನು ಬಿಡುಗಡೆ ಮಾಡೋ ಒಂದು ರಚನೆ ಇದೆ ಏನು ಬರೆದಿದ್ದಾರೆ. ಆ ಪುಸ್ತಕವನ್ನು ಬಿಡುಗಡೆ ಕಾರ್ಯಕ್ರಮ ಇವತ್ತಿದೆ. ತಾಲೂಕಿನ ಶಾಸಕರಾದ್ರಿಂದ ನನ್ನ ಚುನಾವಣೆಯಲ್ಲೂ ಸಹ ಅತ್ಯಂತ ಹೆಚ್ಚು
ಆಗಮಿಸಿದ್ದಾರೆ. ಈ ಪತ್ರಿಕಾಗೋಷ್ಠಿಯ ಪರವಾಗಿ ಅವರಿಗೆ ತುಂಬ ಹೃದಯವಾದ ಸ್ವಾಗತವನ್ನು ಕೋರ್ತೇನೆ. ಅದೇ ರೀತಿ ಒಂದು ಪತ್ರಿಕಾಗೋಷ್ಠಿಗೆ ಈ ಒಂದು ಪುಸ್ತಕವನ್ನ ತಾವೇ ಬರೆದು, ತಾವೇ ಡಿಸೈನ್ ಮಾಡಿ, ತಾವೇ ಪ್ರೆಸ್ಗೆ ಹೋಗಿ ಕುಳಿತುಕೊಂಡು
ಪುಸ್ತಕ ಬಿಡುಗಡೆ ಕಾರ್ಯಕ್ರಮಕ್ಕೆ ಕರೆದಿದ್ದಾರೆ, ಬಂದು ಬಿಡುಗಡೆ ಮಾಡ್ತಾ ಇದ್ರಿ. ನನ್ನ ತಾಲೂಕಿನ ಸಮಸ್ತ ಗ್ರಾಮಗಳಲ್ಲೂ ಸಹ ಇಂಥ ಒಬ್ಬ ಯುವಕರು ಒಂದು ಉಟ್ಕೊಳ್ಳಿ, ಆ ಗ್ರಾಮದ ಅಭಿವೃದ್ಧಿ ಕಡೆಗೆ ವಿಶೇಷ ಒತ್ತು ಕೊಟ್ಟು ಕೆಲಸ ಮಾಡಲಿ ಅನ್ನೋ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿ ಪುಸ್ತಕ ಬಿಡುಗಡೆ.
ಕೊಡಿ, ಎಲ್ರಿಗೂ ಪಾಸ್ ಮಾಡಿ, ಎಲ್ಲರೂ ಪಾಸ್ ಮಾಡಿ, ಎತ್ತಿಟ್ಕೊಳ್ಳಿ. ಇಟ್ಕೊಳ್ಳಿ, ಇಟ್ಕೊಳ್ಳಿ. ಹುಲ್ಲೆಗಳು ಬಂದು ಎಲ್ಲ ನೋಡ್ರಪ್ಪ.